ನಮಸ್ಕಾರ. ಈಗಾಗಲೇ ಪ್ರತಿಯೊಂದು ವಾರ್ಡ್ನ ಆಗು ಹೋಗುಗಳ ಸಮಸ್ಯೆಗಳ ಕುರಿತಾಗಿ ಸಮಗ್ರ ರಿಪೋರ್ಟ್ ಅನ್ನ ನೀಡುವಂತಹ ಕಾರ್ಯಕ್ರಮವೇ Ward Report. ನಾನು ನಿಶ್ಚಿತ. ಇಂದಿನ ನಮ್ಮ Ward Report ನಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರುವಂತಹ ಕ್ಷೇತ್ರ horamavu. ನಮ್ಮ ಬೃಹತ್ bengaluru ಇನ ಪ್ರತಿಷ್ಠಿತ ವಾರ್ಡ್ ನಲ್ಲಿ horamavu ಸಹ ಒಂದಾಗಿದೆ. ಇನ್ನು ಹೊರಮಾವಿಗೆ ಸಂಬಂಧಪಟ್ಟಂತಹ ಅಲ್ಲಿನ ವಾರ್ಡ್ಗಳೇನಿರುತ್ತೆ, ಒಂದೊಂದು ಕ್ಷೇತ್ರವೂ ಕೂಡ ಒಂದೊಂದು ರೀತಿಯಲ್ಲಿ ವಿಭಿನ್ನತೆ ಇರುವಂತಹದ್ದು, ಅದರದ್ದೇ ಆದಂತಹ ಅದೇ ಕ್ಷೇತ್ರದ ಸಮಸ್ಯೆಗಳು ಹಲವಾರು ಇರುತ್ತೆ. ಅಲ್ಲಿ ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳು ಏನೇನು, ಯಾವ ರೀತಿ ಅಲ್ಲಿನ ಜನ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ, ಜೊತೆಗೆ ಏನು ಪ್ರಮುಖ ಕಾರಣ, ಯಾವ ಕಾರಣಕ್ಕಾಗಿ ಜನಪ್ರತಿನಿಧಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸಹ ಎಚ್ಚೆತ್ಕೊಂಡಿಲ್ಲ, ಎಚ್ಚೆತ್ಕೊಳ್ಳೋದಕ್ಕೆ ಇನ್ನು ಎಷ್ಟು ದಿನಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ ಅನ್ನುವಂತಹದನ್ನ ನಾವು ಗಮನಿಸಬೇಕಾಗುತ್ತೆ. ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಏನು ಚರಂಡಿ ವ್ಯವಸ್ಥೆ ಅನ್ನುವಂತಹದ್ದು ಎಷ್ಟು ಸುಗಮವಾಗಿ ನೀಟಾಗಿ ಇದೆ ಅನ್ನುವಂತಹ ದೃಶ್ಯಗಳನ್ನ. ಅದನ್ನ ಸರಿ ಮಾಡೋದಕ್ಕೆ ಇನ್ನು ಅದೆಷ್ಟು ಕಾಲಾವಕಾಶ ಬೇಕೋ ಈ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಜೊತೆಗೆ ಆ ಚರಂಡಿಯ ತುಂಬೆಲ್ಲ ಕಸದ ರಾಶಿ, ಒಣ ಕಸಗಳು ಕಂಪ್ಲೀಟ್ ಆಗಿ ಬಿದ್ದಿದೆ. ಅದು ಕೂಡ ಕಂಪ್ಲೀಟ್ ಬ್ಲಾಕೇಜ್ ಆಗಿರುವಂತಹ ದೃಶ್ಯವನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಅದಷ್ಟೇ ಅಲ್ಲ, ಪಾದಚಾರಿಗಳು ಓಡಾಡೋದಕ್ಕೆ ಅಂತ ಹೇಳಿರುವಂತಹ ಜಾಗ, ಸ್ಥಳ ಏನಿದೆ ಅದು ಸಹ ಸರಿಯಾಗಿಲ್ಲ. ಅಕಸ್ಮಾತ್ ಏನಾದ್ರೂ ಕಾಲ್ ಜಾರಿ ರಾತ್ರಿ ಹೊತ್ತಲ್ಲ ಅದ್ರೊಳಗ್ ಬಿದ್ದಿ ಎದ್ರೆ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ನಮ್ಗಿಂತ ಸಮಸ್ಯೆ ಆಗಿದೆ ಅಂತ ಹೇಳಿ ಏನಾದ್ರೂ ಹೋಗಿ ಯಾರಿಗಾದ್ರೂ ಮಾಡಿದ್ದಾರೆ, ಯಾವಾಗ ಮಾಡ್ತಾರೆ, ಇನ್ನು ಎಷ್ಟು ವರ್ಷಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ. ಅದರ ಜೊತೆಗೆ D C M D K Shivakumar, Bengaluru ಉಸ್ತುವಾರಿ ಸಚಿವರು ಆಗಿರುವಂತಹ D C M D K Shivakumar ಅವರು ಹೇಳಿದ್ರು, bengaluru ನ್ನ ಉದ್ಧಾರ ಮಾಡೋದಕ್ಕೆ ಎಷ್ಟು ವರ್ಷ ಆದ್ರೂ ಸಾಕಾಗೋದಿಲ್ಲ ಅಂತ ಹೇಳಿ. ಅಂದ್ರೆ ಅವ್ರಿಗೂ ಕೂಡ ಎಲ್ಲಿ ಏನ್ ಮಾಡ್ಬೇಕು, ಎಷ್ಟು ಮಾಡ್ಬೇಕಂತ ಹೇಳಿ ತಲೆಕೆಟ್ಟು ಹೋಗಿದೆ. ಒಂದ್ ಕಡೆ ವೈಟ್ ಟ್ಯಾಪಿಂಗ್ ಅನ್ನುವಂತಹ ನಿಟ್ಟಿನಲ್ಲಿ ಜನರನ್ನ ಪ್ರತಿನಿತ್ಯ ಈ ಧೂಳು, ಈ ಟ್ರಾಫಿಕ್ ನಿಂದ ಒಂಥರ ಸಮಸ್ಯೆಗಳ ಆಗರ ಅಂತಾನೆ ಹೇಳ್ಬೋದು. ಎಲ್ಲ ಅಂದ್ರಲ್ಲಿ ವೈಟ್ ಟ್ಯಾಪಿಂಗ್ ಗೋಸ್ಕರ ರೋಡನ್ನ ಕ್ಲೋಸ್ ಮಾಡಿರ್ತಾರೆ. ಒಂದು ದಿನ ಹೋದಂತಹ ರಸ್ತೆ ಮರುದಿನ ಅದು ಒನ್ ವೇ ಆಗಿರುತ್ತೆ. ಯಾವ ರಸ್ತೆಯಲ್ಲಿ ಹೋಗ್ಬೇಕು, ಯಾವ ರಸ್ತೆಯಲ್ಲಿ ಬರ್ಬೇಕು, ಎಲ್ಲಿ ಏನೆಲ್ಲ ಸಮಸ್ಯೆಗಳಿದೆ. ಅಕಸ್ಮಾತ್ ಗುಂಡಿ ತಪ್ಪಿಸೋದಕ್ಕೆ ಅಂತ ಹೋದ್ರೆ ನಾವು ಯಮನ ಪಾದ ಸೇರೋದಂತೂ ಗ್ಯಾರಂಟಿ. ಎಷ್ಟೋ ಘಟನೆಗಳು, ಇಂತಹ ಘಟನೆಗಳು ಸಹ ನಡೆದಿದೆ. ಇದಕ್ಕೋಸ್ಕರ ಅಂತ ಹೇಳಿ ಏನು ಪಾಟ್ ಹೋಲ್ಸ್ ಗಳನ್ನ ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡ್ಬೇಕು ಅಂತ ಹೇಳಿ ಕೋರ್ಟ್ ಸಹ ಆದೇಶವನ್ನ ನೀಡಿತ್ತು. ಆದ್ರೆ ಈ ಪಾಟ್ ಹೋಲ್ಸ್ ರಸ್ತೆ ಗುಂಡಿನ ಅಥವಾ ಗುಂಡಿಮಯ ರಸ್ತೆನ ಯಾವ್ದೋ ಗೊತ್ತಾಗ್ತಲ್ಲ, ಅಷ್ಟು ಕನ್ಫ್ಯೂಷನ್ ಆಗೋಗಿದ್ದಾರೆ. ಪ್ರತಿನಿತ್ಯ ಜನರು ಅಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಹೇಳಿ ಕೇಳಿ ಈಗ ಬೇಸಿಗೆ ಬಂತು, ಈ ಸಂದರ್ಭದಲ್ಲಿ ಡಸ್ಟ್ ಅಂತೂ ಹೆವಿ ಇರುತ್ತೆ. ಇದನ್ನು ತಡೆಗಟ್ಟೋದಾದ್ರೂ ಹೇಗೆ? ಡಸ್ಟ್ ಅನ್ನ ತಡೆಗಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರಸ್ತೆ ಸರಿಯಾಗಿ ಕಾಮಗಾರಿ ಆಗಿದ್ದಿದ್ರೆ, ಕಳಪೆ ಗುಣಮಟ್ಟಕ್ಕೆ ಸೇರಿರುವಂತಹ ಕಾಮಗಾರಿಗಳೇ ಅಲ್ಲಿ ಕಂಪ್ಲೀಟ್ ಆಗಿ ಕೂಡಿರೋದ್ರಿಂದ ಅಲ್ಲಿನ ಜನತೆಗೆ ಇದರಿಂದ ಸಮಸ್ಯೆಗಳು ಸಹ ಎದುರಾಗ್ತಾ ಇದೆ. ಇನ್ನು ಚರಂಡಿ ವ್ಯವಸ್ಥೆಯನ್ನು ಎಷ್ಟು ಸುವ್ಯವಸ್ಥೆಯಾಗಿ ಅಧಿಕಾರಿಗಳು ಮಾಡಿದ್ದಾರೆ, ಮೇಂಟೈನ್ ಮಾಡಿದ್ದಾರೆ ಅನ್ನುವಂಥದಕ್ಕೆ ನೀವು ನೋಡ್ತಾ ಇರುವಂತಹ ದೃಶ್ಯಗಳೇ ತಾಜಾ ನಿದರ್ಶನವಾಗಿದೆ. ಎಲ್ಲಂದ್ರಲ್ಲಿ ಕಸದ ರಾಶಿ ಬಿದ್ದಿದೆ. ಇನ್ನು ಚರಂಡಿ ಯಾವ ಕಡೆ ಪಾಪ ನೀರು ಎಲ್ಲಿಗೆ ಹೋಗ್ಬೇಕಂತ ಅದಕ್ಕೆ ಕನ್ಫ್ಯೂಷನ್. ಅದಕ್ಕೆ ಸೀದಾ ಅದು ಅತಿ ಹೆಚ್ಚು ಮಳೆ ಬಂದಂತಹ ಸಂದರ್ಭದಲ್ಲಿ ರೋಡಿಗೆ ನುಗ್ಗುತ್ತೆ. ಯಾವ ಕಡೆ ಟರ್ನ್ ತಗೊಳ್ಬೇಕು, ಯಾವ ಕಡೆ ಟರ್ನ್ ತಗೊಂಡ್ರೆ ನಾನು ಯಾವ ದಿಕ್ಕಿಗೆ ಹೋಗ್ತೀನಿ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡ್ಬೇಕಾಗಿರುವಂತಹ ಪರಿಸ್ಥಿತಿ ಪಾಪ ಮಳೆಗಾಲ ಬಂದಂತಹ ಸಂದರ್ಭದಲ್ಲಿ. ಗಾಢ ನಿದ್ರೆಯಲ್ಲಿ ಕುಳಿತುಕೊಂಡಿರುವಂತಹ bbmp ಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ನೋಡಿ, ಈಗ ಚರಂಡಿ ನೀರು ಅಂತ ಹೇಳಿ ಈಗ ಮನೆಯಿಂದ ಎಲ್ಲ ಕಂಪ್ಲೀಟ್ ಹೋಗುವಂತಹ ನೀರು ಮ್ಯಾನ್ ಹೋಲ್ಸ್ ಗಳೇನಿರುತ್ತೆ ಅದು ಸಹ ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ ಅನ್ನುವಂತಹದಕ್ಕೂ ಸಹ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಅಲ್ಲೆಲ್ಲಿಂದಲೂ ನೀರ್ ಬರ್ತಾ ಇದೆ, ಈಗ ಸದ್ಯಕ್ಕೆ ಅದು ಸಣ್ಣದಾಗಿ ಬರ್ತಾ ಇದೆ. ಹಾಗಾಗಿ ಅದರಿಂದ ಅಂತಹ ದೊಡ್ಡ ಹೇಳ್ಕೊಳ್ಳುವಂತಹ ಸಮಸ್ಯೆ ಏನಿಲ್ಲ. ಆದ್ರೆ ಮುಂಬರುವ ದಿನಗಳಲ್ಲಿ ಇಲ್ಲೆಲ್ಲ ಯಾಕೆ ಕಂಪ್ಲೀಟ್ bengaluru ಕೆರೆ ಅಂತಾಗಿ ಮಾರ್ಪಾಡಾಗುತ್ತೆ ಅನ್ನುವಂತಹದಕ್ಕೆ ಕೇವಲ ಆ ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡು ಇಂತಹ ಸಮಸ್ಯೆಗಳಾಗಿದೆ ಅಂತ ಅಲ್ಲ, ಚರಂಡಿ ವ್ಯವಸ್ಥೆಯೂ ಸಹ ಸರಿ ಇಲ್ಲದ ಕಾರಣದಿಂದಾಗಿ ರಸ್ತೆಯ ಇಕ್ಕೆಲಗಲೆಲ್ಲ ಕಂಪ್ಲೀಟ್ ಆಗಿ ನೀರ್ ತುಂಬಿಕೊಂಡಿರುತ್ತೆ, ಮನೆಗ್ ನೀರ್ ನುಗ್ಗುತ್ತೆ, ಅಂಗಡಿ ಮುಂಗಟ್ಟುಗಳಲ್ಲೂ ಸಹ ಕಂಪ್ಲೀಟ್ ಆಗಿ ಕೆರೆಯಂತೆ ಮಾರ್ಪಾಡಾಗಿರುತ್ತೆ. ಯಾವ ಕಾರಣಕ್ಕೆ? ಇದೇ ಕಾರಣಕ್ಕೆ. ನೀವು ನೋಡ್ತಾ ಇದ್ದೀರಲ್ವಾ ದೃಶ್ಯಗಳು, ಇದೇ ಕಾರಣಕ್ಕೆ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ. ಫುಟ್ಪಾತ್ ಹಾಕ್ತಾರೆ, ಫುಟ್ಪಾತ್ ಅಲ್ಲಿ ಜನ ಓಡಾಡ್ಬೇಕು ಅಥವಾ ಅಂಗಡಿಯವರು ಕಂಪ್ಲೀಟ್ ಬೋರ್ಡ್ ಹಾಕೊಂಡು ಅಲ್ಲಿ ಅದನ್ನ ನೇತ್ ಹಾಕೊಳಕ್ ಇಟ್ಕೊಂಡಿದಾರೋ ಗೊತ್ತಿಲ್ಲ, ಅದನ್ನು ಕೂಡ ಏನಾದ್ರೂ ಅವರು ಲೀಸಿಗೆ ಹಾಕೊಂಡಿದಾರೋ ಗೊತ್ತಿಲ್ಲ. ಆ ಜೊತೆಗೆ ಫುಟ್ಪಾತ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಅದನ್ನು ಸಹ ಸರಿಯಾಗಿ ಕಾರ್ಯವನ್ನ ನಿರ್ವಹಿಸಿಲ್ಲ. ನೀವು ಅದನ್ನು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಆ ಚರಂಡಿ ವ್ಯವಸ್ಥೆಯನ್ನು ಕೂಡ ಸರಿಯಾಗಿ ಮಾಡ್ದಲೇ ಇರುವಂತಹದ್ದು. ಅದು ಕೆಲವೊಂದಿಷ್ಟು ಭಾಗದಲ್ಲಿ ಯಾವಾಗ ಬಿದ್ದು ಹೋಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಆ ಕೆಲಸ ಮಾಡಿದಾಗ ತೆಗೆದಿದಂತಹ ಕಲ್ಗಳು ಕೂಡ ಅಲ್ಲೇ ರಸ್ತೆ ಬದಿಯಲ್ಲೇ ಬಿದ್ದಿದೆ. ಅದಕ್ಕೆ ಬೇರೆ B B M P, mini B B M P ಏನಾದ್ರೂ ಓಪನ್ ಮಾಡ್ಬೇಕು ಅದು ಗೊತ್ತಿಲ್ಲ. ಅದಕ್ಕೆ ಅಧಿಕಾರಿಗಳೇ ಸ್ವತಃ ಸ್ಥಳಕ್ಕೆ ಭೇಟಿ ನೀಡಿ ಏನಾಗಿದೆ ಏನಾಗಿಲ್ಲ, ಯಾರು ಕಾಂಟ್ರಾಕ್ಟರ್ ನ ತೆಗೆದುಕೊಂಡಿದ್ರು, ಆ ಕಾಂಟ್ರಾಕ್ಟರ್ ಮಾಡಿರುವಂತಹ ಕೆಲಸ ಏನು, ಎಷ್ಟು ಗುಣಮಟ್ಟದ ಕೆಲಸವನ್ನ ಆತ ಮಾಡಿದಾನೆ, ಇದರಿಂದ ಜನರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ. ಹೇಳಿ ಕೇಳಿ ನಮ್ಮ bengaluru ಅಂತ ಅಂದ್ರೆ ಟ್ರಾಫಿಕ್ ಜಾಮ್ ಸಮಸ್ಯೆ, ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾಗಿರುವಂತಹದ್ದು ಕುಡಿಯುವ ನೀರಿನ ಸಮಸ್ಯೆ, ಒಳಚರಂಡಿ ಸಮಸ್ಯೆ ಸೇರಿದಂತೆ ಹೀಗೆ ಹತ್ತು ಹಲವಾರು ನಾನಾ ಕಾರಣಗಳಿದೆ. ನಮ್ಮ ರಾಜ್ಯ ರಾಜಧಾನಿಯಲ್ಲಿ ಇರುವಂತಹ ಸಮಸ್ಯೆಗಳು ಒಂದಲ್ಲ ಎರಡಲ್ಲ. ಮುಖ್ಯ ರಸ್ತೆಗಳು ಕೆಲವೊಂದಿಷ್ಟು ಆಯ್ದ ಏರಿಯಾಗಳನ್ನ ಹೊರತುಪಡಿಸಿದ್ರೆ ಅಲ್ಲೂ ಕೂಡ ಈಗ ವೈಟ್ ಟ್ಯಾಪಿಂಗ್ ಭೂತ ಜನರನ್ನ ಬೆಂಬಿಡದೆ ಕಾಡ್ತಾ ಇದೆ. ಮತ್ತೆ ರಸ್ತೆ ರಿಪೇರಿ ಹೆಸರಲ್ಲಿ ಆ ರಸ್ತೆಯನ್ನ ಅಗದು ಪೈಪ್ ಗಳನ್ನ ಅಳವಡಿಸ್ತೀವಿ ಅಂತ ಹೇಳಿ ತೆಗೆದ್ಬಿಟ್ಟಂತಹ ಗುಂಡಿ ಆ ಗುಂಡಿಯಾಗೆ ಉಳ್ಕೊಂಡಿದೆ, ಜಲ್ಲಿಕಲ್ಲಿದೆ. ಇದು ನಾವ್ ಯಾವ್ದೋ ಕುಗ್ರಾಮದಲ್ಲಿಲ್ಲ, ನಮ್ಮ ರಾಜ್ಯ ರಾಜಧಾನಿ ಏನಿದೆ ಸಿಲಿಕಾನ್ ಸಿಟಿ, ಗ್ರೀನ್ ಸಿಟಿ, ಹೀಗೆ ಹೈಟೆಕ್ ಸಿಟಿ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ನಮ್ಮ bengaluru ಇನ horamavu ಕ್ಷೇತ್ರದ ಸಂಬಂಧಪಟ್ಟಂತಹ ವಾರ್ಡ್ಗಳನ್ನ ಇವತ್ತು ನಮ್ಮ ಮಯೂರ ಟೀಮ್ ನಿಮ್ಮ ಕಣ್ಣ ಮುಂದೆ ತೆರೆದಿಡ್ತಾ ಇದೆ. ಎಷ್ಟೆಲ್ಲ ಹೇಗೆಲ್ಲ ಸಮಸ್ಯೆಗಳಿದೆ ಅನ್ನುವಂತಹ, ಅದೆಷ್ಟು ದೊಡ್ಡ ಗುಂಡಿ ಆಗಿದೆ ಅಂತ ನೋಡ್ತಾ ಇದ್ದೀರಾ. ರಸ್ತೆ ಯಾವುದು ಗುಂಡಿ ಯಾವುದು ಕನ್ಫ್ಯೂಷನ್ ಆಗುತ್ತೆ ಪಾಪ ಜನಕ್ಕೂ ಕೂಡ. ಯಾವ್ದೊಂದು ತಪ್ಪಿಸಿ ಎಲ್ಲಿ ಹೋಗ್ಬೇಕು, ಗುಂಡಿಲಿ ಹೋದ್ರೆ ನಾವು ಸರಾಗವಾಗ ಹೋಗ್ತೀವಾ ಅಥವಾ ರಸ್ತೆ ಮೇಲೆ ಹೋಗ್ಬೇಕಾ? ಅಕಸ್ಮಾತ್ ಏನಾದ್ರೂ ಗರ್ಭಿಣಿಯರು ಇಂತಹ ರಸ್ತೆಗಳಲ್ಲಿ ಓಡಾಡಿದ್ರೆ ಆಸ್ಪತ್ರೆಗೆ ಹೋಗೋದ್ರೊಳಗೆ ಅವ್ರಿಗೆ ಹೆರಿಗೆ ಆಗೋದಂತೂ ಗ್ಯಾರಂಟಿ. ಅಷ್ಟು ಹದಗೆಟ್ಟೋಗಿದೆ ಇಂತಹ ರಸ್ತೆಗಳು, ಹದಗೆಟ್ಟೋಗಿದೆ, ಚರಂಡಿ ವ್ಯವಸ್ಥೆಗಳಿಲ್ಲ, ಕಸ ವಿಲೇವಾರಿಯೂ ಸಹ ಸರಿಯಾಗಿ ಆಗ್ತಾ ಇಲ್ಲ, ನಿರ್ವಹಣೆಯನ್ನ ಸರಿಯಾಗಿ ಮಾಡ್ತಾ ಇಲ್ಲ. ಅದರ ಜೊತೆ ಜೊತೆಗೆ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಅಂತ ಅಂದ್ರೆ ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ರಸ್ತೆ ಕಾಮಗಾರಿ ಸರಿಯಾಗಿ ಆಗಿಲ್ಲ, ಕಳಪೆ ಗುಣಮಟ್ಟದ ಕಾಮಗಾರಿ ಆಗಿದೆ. ಇದನ್ನ ಹೇಳೋರು ಕೇಳೋರು ಯಾರು ಇಲ್ಲದಂತಾಗಿದೆ. ಎಲ್ಲಾ ಸಮಸ್ಯೆಗಳಿಂದ ಪ್ರತಿನಿತ್ಯ ನೊಂದು ಬೆಂದು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ನಮ್ಮ horamavu ಕ್ಷೇತ್ರಕ್ಕೆ ಸೇರ್ಪಡೆ ಆಗಿರುವಂತಹ ರಾಜಣ್ಣ ಬಡಾವಣೆಗೆ ಸೇರಿರುವಂತಹ ಮುಖ್ಯ ರಸ್ತೆಯನ್ನ ನೀವು ಗಮನಿಸ್ತಾ ಇದ್ದೀರಾ. ಅದನ್ನ ಡಂಪಿಂಗ್ ಯಾರ್ಡ್ ಅನ್ಕೊಂಡಿದ್ದಾರೆ ಅನ್ಸುತ್ತೆ. ಯಾರ್ದೋ ಮನೆಯವ್ರ ಪಾಪ ಸೋಫಾ ಅಲ್ಲಿಗೆ ಹಾಕೊಂಡ್ ಮಲ್ಕೊಳಕ್ಕೆ ಅಂತ ಆ ಕಸದ ರಾಶಿ ಮೇಲೆ ತಂದಿಟ್ಕೊಂಡಿದಾರ ಏನೋ ಗೊತ್ತಿಲ್ಲ. ಮತ್ತೊಂದ್ ಕಡೆ ಕಾಮಗಾರಿ ನಡೀತಾ ಇದೆ, ಅದು ಸಹ ಸರಿಯಾಗಿ ಸರಾಗವಾಗಿ ನಡೀತಾ ಇಲ್ಲ.
ಆ ರಸ್ತೆಯಲ್ಲಿ ಓಡಾಡುವಂತಹವರಿಗೆ ಸ್ಕೂಲ್ ಹೋಗುವಂತಹ ಸಮಯಕ್ಕಾಗಿರ್ಬೋದು ಅಥವಾ ಆಫೀಸ್ಗೆ ಹೋಗುವಂತಹ ಸಂದರ್ಭದಲ್ಲಾಗಿರ್ಬೋದು ಟೈಮ್ ಎಕ್ಸ್ಟ್ರಾ ಟೈಮಿಂಗ್ಸ್ ಗಳನ್ನ ತೆಗೆದುಕೊಳ್ತಾ ಇದೆ. ಜೊತೆಗೆ ಎಲ್ಲೆಂದ್ರಲ್ಲಿ ಕಂಪ್ಲೀಟ್ ಆಗಿ ರಸ್ತೆಯನ್ನ ಅಗದು ಬಿಟ್ಟಿರೋದ್ರಿಂದ ಈ ರೀತಿಯ ಅಗದು ಬಿಟ್ಟಂತಹ ಸಂದರ್ಭದಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ ಮಕ್ಕಳು ಮರಿ ಓಡಾಡ್ತಾರೆ, ವೃದ್ಧರು ವಯೋಸಹಜರು ಓಡಾಡ್ತಾರೆ. ಅಕಸ್ಮಾತ್ ಬಿದ್ದು ಏನಾದ್ರೂ ಆದ್ರೆ ಅದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ? ಹಾಗಿದ್ರೆ ಇದೆಲ್ಲವೂ ಕೂಡ ಅವರ ಕರ್ತವ್ಯವನ್ನ ನಿರ್ವಹಣೆ ಮಾಡ್ಬೇಕಾಗಿರುವಂತದ್ದಲ್ವಾ? ಯಾಕಿಷ್ಟು ಬೇಜವಾಬ್ದಾರಿ ಹಾಗಿದ್ರೆ? ಬೇಜವಾಬ್ದಾರಿಗೆ ಅದೆಷ್ಟೋ ಬಲಿಗಳು ಸಹ ಆಗಿದೆ. ಅದಿನ್ನೆಷ್ಟು ಬಲಿಗಳು ಬೇಕೋ ಗೊತ್ತಿಲ್ಲ. ಬಲಿಗಾಗಿ ಬಕಾಸುರಂತೆ ಬಾಯಿ ತೆರೆದು ಕುಳಿತುಕೊಂಡಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಯಾವ ರಸ್ತೆಯೂ ಸಹ ಕಂಪ್ಲೀಟ್ ಆಗಿ ಕರೆಕ್ಟ್ ಆಗಿ ನಿರ್ವಹಣೆಗಳೇ ಇಲ್ಲ, ಮೇಂಟೆನೆನ್ಸ್ ಅನ್ನುವಂಥದ್ದಿಲ್ಲ. ಈಗ ಅಲ್ಲಿನ ಜನತೆ ಮಾತನಾಡಿದಂತಹ ಸಂದರ್ಭದಲ್ಲಿ ಹೇಳ್ತಾರೆ, ನಮ್ಗೆ ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಎಲ್ಲಂದ್ರಲ್ಲಿ ಓಪನ್ ಆಗಿ ಬಿಟ್ಟಿದೆ, ಅಕಸ್ಮಾತ್ ಈ ರೀತಿ ಓಪನ್ ಆಗಿ ಏನಾದ್ರೂ ಸಾವು ನೋವು ಸಂಭವಿಸ್ತು ಅಂತಂದ್ರೆ ಅದಕ್ಕೆ ಯಾರು ಹೊಣೆ? ನೋಡಿ, ಅಲ್ಲಿ ಫುಟ್ಪಾತ್ ಏನಿದೆ ಆ ಮೇನ್ ಮುಖ್ಯ ರಸ್ತೆಯಲ್ಲಿ ಓಪನ್ ಆಗಿದೆ, ದಾಟುವಂತ ಸಂದರ್ಭದಲ್ಲಿ ಯಾರಾದ್ರೂ ಬಿದ್ದು ಏನಾದ್ರೂ ಆದ್ರೆ ಅದಕ್ಕೆ ಯಾರು ಹೊಣೆ? ಇದನ್ ಕೇಳೋರು ಯಾರು, ಹೇಳೋರು ಯಾರು? ಅಕಸ್ಮಾತ್ ಹೇಳೋದಕ್ಕೋದ್ರೆ ನಾಳೆ ಬನ್ನಿ, ನಾಳೆ ಮಾಡ್ತೀವಿ, ಇವತ್ತು ಬರ್ತೀವಿ, ಕೆಲ್ಸಗಾರರಿಲ್ಲ, ಇಂತಹ ಸಬೂಬನ್ನ ನೀಡೋದಕ್ಕೆ ನಾಚಿಕೆನಾದ್ರೂ ಆಗಲ್ವಾ ನಿಮ್ಗೆ? ಹಾಗಿದ್ರೆ ಇನ್ನೆಷ್ಟು ವರ್ಷಗಳ ಕಾಲ ಇನ್ನೆಷ್ಟು ದುಡ್ಡನ್ನ ಈಗ ನುಂಗಿ ನೀರ್ ಕುಡ್ದಿರೋ ಸಾಕಾಗಿಲ್ವಾ ನಿಮ್ಗೆ? ಅದಿನ್ನೆಷ್ಟು ಬೇಕು? ಮಾಡುವಂತಹ ಕೆಲಸವನ್ನ ದೇವ್ರು ಮೆಚ್ಚೋ ಹಾಗಾದ್ರೂ ಮಾಡಿದ್ರೆ ಮತ್ತಷ್ಟು ನೀವು ಮುಂದಿನ ದಿನಮಾನಗಳಲ್ಲಿ ಇದ್ರಿಂದ ಆ ಫಲವನ್ನ ಪಡ್ಕೊಳ್ಬಹುದು ಅಂತ ಹೇಳೋದಕ್ಕೆ ಪ್ರಮುಖವಾಗಿ ನಾನು ಇಲ್ಲಿ ಇಚ್ಛಿಸ್ತೀನಿ. ಯಾಕೆಂದ್ರೆ ರಸ್ತೆ ಸರಿ ಇಲ್ಲ, ಒಳಚರಂಡಿ ಸರಿ ಇಲ್ಲ, ನೀರಿನ ಸಮಸ್ಯೆ, ಕಸದ ಸಮಸ್ಯೆ, ಇಷ್ಟೆಲ್ಲ ಸಮಸ್ಯೆಗಳಿದೆ. ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಏನ್ ಸಮಸ್ಯೆ, ಯಾವ ರೀತಿ ಆಗ್ತಾ ಇದೆ, ಏನು ಅನ್ನುವಂಥದ್ರ ಬಗ್ಗೆ ಅವರ ಅಳಲನ್ನ ಸಹ ನಮ್ಮ ಮಯೂರ ಟೀಮ್ ಒಟ್ಟಿಗೆ ಹಂಚ್ಕೊಂಡಿದ್ದಾರೆ. ಬನ್ನಿ ಒಮ್ಮೆ ನೋಡೋಣ.
ತುಂಬ ವೇಸ್ಟ್ ಎಲ್ಲ ಕಿತ್ತೋಗಿದೆ, ಎಲ್ಲ ವೇಸ್ಟ್ ನೀರು ಹೋಗಿದ್ರೆ ಎಲ್ಲ ಬಿ ಬಿ ಎಂ ಪಿ ನೀರೆಲ್ಲ ಹೋಗಿದ್ರೆ ಎಲ್ಲ ಎಲ್ಲ ಇದು ಆಗ್ತಾ ಇದೆ, ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ನೋಡಿ, ಅಲ್ಲಿ ಅಂಗಡಿ ಇದೆ, ಎಲ್ಲ ನೀರು ಬಂದ್ಬಿಡುತ್ತೆ. ಬಿ ಬಿ ಎಂ ಪಿದು ಇದು ಅದೆಲ್ಲ ನೀರು ಬಂದ್ಬಿಡುತ್ತೆ. ಅದು ಕಸ್ಟಮರ್ ಬಂದರೆ ಎಲ್ಲ ಅವ್ರ ಮೇಲೆ ಇದು ಆಗುತ್ತೆ. ಲೇಡೀಸ್ ಬಂದರೆ ಲೇಡೀಸ್ ಪ್ರಾಬ್ಲಮ್ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಪ್ರೆಗ್ನೆಂಟ್ ಲೇಡಿಗೆಲ್ಲ ತುಂಬ ಡಸ್ಟ್ ಗಿಸ್ಟ್ ಎಲ್ಲ ಮೇಂಟೆನೆನ್ಸೇ ಇಲ್ಲ ಅದರಲ್ಲಿ.
ಕಸ ವಿಲೇವಾರಿ ಬರ್ತಾರಾ? ಕಸ ಎಲ್ಲ ತಗೊಂಡು ಹೋಗ್ತಾರಾ?
ಇಲ್ಲ, ತಗೊಂಡೋಗ್ತಾ ಇಲ್ಲ, ಬರ್ತಾ ಇಲ್ಲ.
ಬರ್ತಿಲ್ಲ. ನೀರಿನ ವ್ಯವಸ್ಥೆ ಹೇಗಿದೆ? ನೀರು ಸರಿಯಾಗಿ ಬಿಡ್ತಾರಾ?
ನೀರು ವ್ಯವಸ್ಥೆ ಅಷ್ಟು ಇಲ್ಲ ನಾನು ನೋಡಿದರೆ.
ಅಷ್ಟಿಲ್ಲ.
ಹಾಂ, ವಾರಕ್ಕೆ ಎರಡು ಸತಿ ಬಿಡ್ತೀನಿ ಬಿಡ್ತೀನಿ ಅಂತ ಹೇಳಿದರೆ ಅದು
ಹಾಂ, ಎರಡು ಸಲ. ಇನ್ಮೇಲೆ ಸಮ್ಮರ್ ಬೇರೆ ಸ್ಟಾರ್ಟ್ ಆಗ್ತಿದೆ, ಆ ನೀರಿನ ಅಭಾವ ಜಾಸ್ತಿ ಆಗ್ತಾ ಹೋಗುತ್ತೆ ದಿನದಿಂದ ದಿನಕ್ಕೆ.
ಹಾಂ
ಇವಾಗಲೇ ಈಗ ಅಂದ್ರೆ ಮತ್ತೆ ಮುಂದೆ ಬೇಸಿಗೆಲೆಲ್ಲ ಹೇಗೆ?
ಅದು ಸಮ್ಮರ್ ಸೀಸನ್ನಲ್ಲಿ ಇದು ಓಕೆ, ನಾರ್ಮಲ್ ಟೈಮ್ನು ಆ ಥರ ಇದು ಮಾಡ್ತಾಯಿದ್ದಾರೆ ಅವರು.
ಅವಾಗೆಲ್ಲ ಟ್ಯಾಂಕರ್ ಎಲ್ಲ ಹೊಡ್ಸ್ಕೋಬೇಕಾಗುತ್ತೆ. ವಾರಕ್ಕೆ ಎರಡು ಸಲ ಅಂದ್ರೆ ಮತ್ತೆ ನೀರೆಲ್ಲ ಸ್ಟಾಕ್ ಮಾಡ್ಕೊಳೋದು.
ಹಾಂ, ಎರಡು ಸಾವಿರ ಎರಡು ಸಾವಿರ ಒಂದು ಟ್ಯಾಂಕರ್ ಎಲ್ಲಿಂದ ತೊಗೊಂಡು ಬರ್ಬೇಕು ನಾವು? ಹಾಂ, ಈ ಸಲ ಫಾಲೋ ಮಾಡಿದ್ರಲ್ಲ, ಓಟ್ ಎಲ್ಲ ತಗೊಳ್ತೀರಾ, ಇದೆಲ್ಲ ಎಲ್ಲ ಮಾಡ್ತೀರಲ್ಲ, ನೀರಿಗೆ ವ್ಯವಸ್ಥೆ ಮಾಡಿಲ್ಲ ಅಂದರೆ ಏನು ಮಾಡ್ಬೇಕು ಹೇಳಿ? ಹಾಂ
ಚರಂಡಿ ವ್ಯವಸ್ಥೆ ಎಲ್ಲ ಕ್ಲೀನ್ ಆಗಿದೆನಾ?
ಹ್ಞೂ ಅದೆಲ್ಲ ಇದೆ.
ಫುಟ್ಪಾತ್ ವ್ಯವಸ್ಥೆ,
ಫುಟ್ಪಾತ್ ವ್ಯವಸ್ಥೆ ಚೆನ್ನಾಗಿದೆ, ಪರವಾಗಿಲ್ಲ.
ಗೌರ್ಮೆಂಟ್.
ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ಲ ಇನ್ನು.
ಮತ್ತೆ ಅರ್ಜೆಂಟ್ ಎಮರ್ಜೆನ್ಸಿ ಏನಾದ್ರು ಇತ್ತಂದ್ರೆ ಎಲ್ಲಿ ಹೋಗ್ತೀರಾ? ದುಡ್ಡಿರೋರು ಓಕೆ, ಪ್ರೈವೇಟ್ ಹೋಗ್ತಾರೆ.
ಹಾಂ, ಅದು ಯಾರಿಗೆ ಕೇಳಬೇಕು, ಯಾರಿಗೆ ಇದು ಮಾಡಬೇಕು ಗೊತ್ತಾಗ್ತಾಯಿಲ್ಲ ನಮಗೆ,
ನೀವೆಲ್ಲ ಎಲ್ಲಿ ಹೋಗ್ತೀರಾ? ಇದು ವಾರ್ಡ್ ಹೆಸರೇನು?
ಅದು ಗೊತ್ತಿಲ್ಲ.
ಯಾವ ವಾರ್ಡಿಗೆ ಸೇರುತ್ತೆ ಈ ಏರಿಯಾ?
ಇದು ಬಾಬು ಸಾಬ್ ಪಾಳ್ಯ ಇದು.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ನಾಸಿರ್ ಅಂತ.
ವರ್ಷ ಆಗಿದೆ. ಮಾರುತಿ ಸ್ಕೂಲ್ಗೆ ಹೋಗೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಇದುವರೆಗೂ ರೈಲ್ವೆ ಅವರು ಏನೂ ಮಾಡ್ತಾ ಇಲ್ಲ. ನೋಡಿ, ರೋಡ್ ಹಿಂಗೆ ಹಾಳು ಬಿದ್ದೋಗಿ ಏನು ಉಪಯೋಗನೇ ಇಲ್ಲ. ನೋಡಿ, ಮೋರಿಗಳು ಹೊಡಿತಾ ಇದ್ದಾರೆ. ಏನು ಮಾಡಿದ್ರು ಯಾವುದಕ್ಕೂ ಆಗ್ತಾ ಇಲ್ಲ. ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಕೂಡ ತುಂಬ ಕಷ್ಟ ಆಗ್ತಾ ಇದೆ. ಇನ್ನೂ ಯಾವಾಗ ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ. ಯಾರು ಇದನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಕೆಲಸಗಳು ಮಾಡ್ತಾ ಇಲ್ಲ. ಏನು ಮಾಡಬೇಕು, ಯಾರಿಗೆ ಹೇಳ್ಬೇಕು ಅಂತ ಗೊತ್ತಾಗಿಲ್ಲ. ಬಿ ಬಿ ಎಂ ಪಿ ಅವರು ಬರೋದೇ ಇಲ್ಲ. ರೋಡ್ಗಳೆಲ್ಲ ಗುಂಡಿಗಳು.
B B M P election ಆಗಿಲ್ವಲ್ಲ sir?
B B M P election ಆಗಿಲ್ಲ. ಎಮ್ ಎಲ್ ಎ ಇದ್ದಾರೆ, ಎಲ್ಲರೂ ಇದ್ದಾರೆ.
ಎಮ್ ಎಲ್ ಎ ಯಾರು?
ನಮಗೆ ಬಸವರಾಜ್ ಅವರು ಇದ್ದಾರೆ. ಯಾರು ಏನು ನಮಗೆ ಇದು ಮಾಡ್ತಾ ಇಲ್ಲ ಇಲ್ಲಿ.
ಯಾವ ವಾರ್ಡ್ ಇದು?
ಟ್ವೆಂಟಿ ಫೈವ್
ವಾರ್ಡ್ ಹೆಸರು?
ಜ್ಯೋತಿನಗರ.
ಜ್ಯೋತಿ.
ನಾವಿರೋದು ರಾಜನಲ್ಲೇ ಬಿಟ್ಟು ವರ್ಮಾವಗ್ರ, ಅಲ್ಲಿಂದ ಬಂದಿದ್ದೀವಿ. ನೋಡಿ, ಇವಾಗ ಹೋಗ್ಬೇಕಾದ್ರೂ ಹಿಂಗೆ ಹೋಗಬೇಕು, ಬರಬೇಕಾದ್ರೆ ಹಿಂಗೆ ಬರಬೇಕು. ರೋಡೆಲ್ಲ ಚಿಕ್ಕದು. ಟ್ರೈನ್ ಟ್ರ್ಯಾಕ್ ಇದು ಮಾಡಿದ್ರೆ ಒನ್ ಅವರು ಮುಕ್ಕಾಲು ಅವರ್ ಟ್ರಾಫಿಕ್ ಜಾಮ್ ಆಗುತ್ತೆ. ಇದು ಆದಷ್ಟು ಜಲ್ದಿ ನಿಮ್ಮ ಕಡೆಯಿಂದಾದರೂ ನಮ್ಗೆ ಒಳ್ಳೇದಾದರೆ ನಮ್ಗೆ ತುಂಬ ಸಂತೋಷ. ಸ್ವಲ್ಪ ರಿಕ್ವೆಸ್ಟಾಗಿ ಕೇಳ್ತಾ ಇದ್ದೀವಿ, ಮಾಡಿಸ್ಕೊಡಿ ಜಲ್ದಿ.
Thank you. ನಿಮ್ಮ ಹೆಸರು?
ಓಕೆ, ನಾರಾಯಣ ಸ್ವಾಮಿ ಅಂತ.
bengaluru ಇನ ಜನತೆ ಪ್ರಮುಖವಾಗಿ ಈಗ ಎದುರಿಸ್ತಾ ಇರುವಂತಹ ಸಮಸ್ಯೆ ಏನಪ್ಪಾ ಅಂತಂದ್ರೆ ರಸ್ತೆ ಗುಂಡಿಗಳ ಸಮಸ್ಯೆ. ರಸ್ತೆಯಿಂದ ಸಾಕಷ್ಟು ಜನರು ಹೈರಾಣಾಗೋಗಿದ್ದಾರೆ. ಒಂದ್ ಕಡೆ ಟ್ರಾಫಿಕ್ ಜಾಮ್ ಸಮಸ್ಯೆ. ಇತ್ತೀಚಿನ ದಿನಗಳಲ್ಲಿ bengaluru ಇನಲ್ಲಿ bengaluru ಇಗೆ ಸಾಕಾಗುವುದಕ್ಕಿಂತ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜನಸಂಖ್ಯೆ ಇರೋ ಕಾರಣದಿಂದಾಗಿ bengaluru ಇನ ಮೇಂಟೆನೆನ್ಸ್ ಏನಿದೆ ಅದು ತುಂಬಾನೇ ಕಷ್ಟಕರ, ಕಷ್ಟ ಸಾಧ್ಯ ಅನ್ನುವಂಥದ್ರ ಕುರಿತಾಗಿ ಸಹ ನಮ್ಮ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಈಗ ನಮ್ಮ ರಾಜ್ಯ ರಾಜಧಾನಿಯಲ್ಲಿ ಸುಮಾರು ಒಂದು ಪಾಯಿಂಟ್ ನಾಲ್ಕು ಕೋಟಿ ಅಧಿಕ ಜನಸಂಖ್ಯೆ ಇದೆ. ಅದಕ್ಕೆ ನಾವು ಏನು ಜನಸಂಖ್ಯೆಗೆ ಅನುಗುಣವಾಗಿ ನಾವು bengaluru ನ್ನ ವಿಸ್ತಾರ ಮಾಡಿಲ್ಲ, ವಿಸ್ತರಿಸಿಲ್ಲ ಅನ್ನುವಂಥದ್ರ ಕುರಿತಾಗಿಯೂ ಸಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಅದರ ಜೊತೆಗೆ bengaluru ಇಗೆ ಬೇರೆ ರಾಜ್ಯಗಳಿಂದ, ಬೇರೆ ದೇಶಗಳಿಂದ, ಅದಷ್ಟೇ ಅಲ್ಲ ನಮ್ಮ ರಾಜ್ಯದ ಬೇರೆ ಕೆಲವೊಂದಿಷ್ಟು ಭಾಗದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ bengaluru ಗೆ ಅಂತ ಹೇಳಿ ಕೆಲಸವನ್ನ ಅರಸಿ ಬರುವಂತವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇದರಿಂದಾಗಿ ಜನಸಂಖ್ಯೆಗೆ ಅನುಗುಣವಾಗಿ ವೆಹಿಕಲ್ಸ್ ಗಳ ಸಂಖ್ಯೆಯು ಕೂಡ ಹೆಚ್ಚಾಗೇ ಇರೋ ಕಾರಣದಿಂದಾಗಿ ಟ್ರಾಫಿಕ್ ಜಾಮ್ನ ಸಮಸ್ಯೆ ಸಹಜವಾಗಿ ಎಲ್ರಿಗೂ ಆಗ್ತಾ ಇದೆ ಅನ್ನುವಂತಹದ್ರ ಬಗ್ಗೆ ಸಹ ಹೇಳ್ತಾ ಇದ್ರು. ಆ ಅದ್ರ ಜೊತೆಗೆ ಎಲ್ಲೊಂದ್ ಕಡೆ ಆ ಏನು ಸದಾಶಿವನಗರೋ ಅಥವಾ ಎಂ ಜಿ ರೋಡೋ ಬ್ರಿಗೇಡ್ ರೋಡೋ ಇದಕ್ಕೆ ಹೋಲಿಕೆಯನ್ನ ಮಾಡ್ಕೊಂಡ್ರೆ ಓ ಅದೆಲ್ಲ ಚೆನ್ನಾಗಿದೆ, ಚರ್ಚ್ ಸ್ಟ್ರೀಟ್ ಚೆನ್ನಾಗಿದೆ, ಅದು ಬಿಟ್ರೆ ಲೇಔಟ್ಸ್ಗಳು ಚೆನ್ನಾಗಿದೆ ಅನ್ನುವಂತಹದನ್ನ ಹೊರತುಪಡಿಸಿದ್ರೆ ಸ್ಲಮ್ ಏರಿಯಾಗಳು ಅಂತ ಇರುತ್ತೆ, ಇನ್ನು ಮುಖ್ಯ ರಸ್ತೆಗಳು ಅಂತ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಏರಿಯಾಗಳಲ್ಲಿ ನಿರ್ವಹಣೆ ಅನ್ನುವಂಥದ್ದನ್ನ ಯಾರು ಮಾಡ್ಬೇಕು, ಯಾರ ಜವಾಬ್ದಾರಿ, ಅದನ್ನ ನಿರ್ವಹಣೆ ಮಾಡೋದಕ್ಕೆ ಏನಾದ್ರೂ ಅದಕ್ಕೆ ಅಂತ ಎಕ್ಸ್ಟ್ರಾ ಏನಾದ್ರೂ ಮತ್ತಷ್ಟು ಅಧಿಕಾರಿಗಳನ್ನ ಸೇರ್ಪಡೆ ಮಾಡ್ಬೇಕಾ? ಬೃಹತ್ bengaluru ಮಹಾನಗರ ಪಾಲಿಕೆಯಲ್ಲಿ ಆಗ್ತಾ ಇರುವಂತಹ ಕೆಲಸಗಳು ಏನು, ಎಲ್ಲೆಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ? ಈಗ ಹೊಸ ಹೊಸ ಮಾದರಿಯ ಕೆಲಸಗಳನ್ನ ಇಲ್ಲಿ ನಮ್ಮ ಜನತೆಗೆ ಪ್ರೊವೈಡ್ ಮಾಡೋದಕ್ಕೆ ಹೋಗ್ತಾ ಇದಿರಲ್ವಾ, ಅದರ ಬದಲಾಗಿ ಈಗಿರುವಂತಹ ಸಮಸ್ಯೆಗಳು ಏನು, ಏರಿಯಾ ವೈಸ್ ವಾರ್ಡ್ ವೈಡ್ ಏನಿದೆ ಅದಕ್ಕೆ ಅನುಗುಣವಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ರೆ ಇಂತಹ ಸಮಸ್ಯೆಗಳು ನಮಗೆ ಎದುರಾಗೋದಿಲ್ಲ. ನಮ್ಮ ಸಿಲಿಕಾನ್ ಸಿಟಿಯನ್ನ ಸಿಂಗಾಪುರ ಮಾಡೋದು ಅಷ್ಟು ಸುಲಭದ ಮಾತಲ್ಲ ಅಂತ ಹೇಳೋದು ಎಷ್ಟು ಈಸಿಯೋ, ಮಾಡುವಂತಹ ಕೆಲಸವನ್ನ ದೇವರು ಮೆಚ್ಚೋ ಹಾಗೆ ಮಾಡಿದ್ರಾದ್ರೂ ಇಂತಹ ಸಮಸ್ಯೆಗಳಿಂದ ಜನರು ಬಳಲ್ತಾ ಇರುವಂತಹದನ್ನ ತಪ್ಪಿಸೋದಕ್ಕೂ ಸಹ ಸಾಧ್ಯವಾಗುತ್ತೆ. ಮನ್ಸಿದ್ರೆ ಮಾರ್ಗ ಅನ್ನುವಂತಹ ಮಾತಿದೆಯಲ್ಲ, ಅದ್ರ ಮುಂದೆ ಇದ್ಯಾವುದು ಸಹ ದೊಡ್ಡದಲ್ಲ. ಯಾಕಂದ್ರೆ ಅಲ್ಲಿ ಸ್ಲಾಬ್ ಹಾಕಿದ್ದಾರೆ, ಸ್ಲಾಬ್ ಹಾಕೋದಕ್ಕೆ ಅಂತ ಹೇಳಿ ಮುಂಚಿತವಾಗಿ ಇದ್ದಂತಹ ಕಲ್ಲುಗಳನ್ನ ತೆಗೆದು ಅದರ ಬದಿಗೆ ಅದರ ಪಕ್ಕಕ್ಕೆ ಬಿಸಾಕಿದ್ರು. ಅದನ್ನ ಎತ್ತವ್ರು ಯಾರು, ಆ ಕೆಲಸ ಮಾಡೋರು ಯಾರು? ಆ ಸ್ಲಾಬ್ ಅಂತ ಹೇಳಿ ಮಾಡೋದಕ್ಕೆ ಅಂತ ಹೇಳಿ ಆ ತೆಗೆದು ಹಾಕಿದ್ರು, ಅಲ್ಲಿ ಜಲ್ಲಿ ಕಲ್ ಬಿದ್ದಿದೆ. ಅಕಸ್ಮಾತ್ ಗಾಡಿ ಏನಾದ್ರೂ ಸ್ಕಿಡ್ ಆಗಿ ಬಿದ್ರೆ ಯಾರು ಹೊಣೆ ಹಾಗಿದ್ರೆ? ಕಾರಲ್ಲಿರೋರೇ ಹೇಗೋ ಹೆಂಗೋ ಹೋಗ್ಬಿಡ್ತಾರೆ. ಇನ್ನು ಹೆವಿ ಸ್ಪೀಡಲ್ಲಿ ಹೋಗ್ತಾ ಇರುವಂತವ್ರು ಅಥವಾ ಅದ್ರ ಆ ರೋಡ್ ಬಗ್ಗೆ ಅರಿವು ಇಲ್ದಲೇ ಇರುವಂತವ್ರು ಹೋದಂತಹ ಸಂದರ್ಭದಲ್ಲಿ, ಮಕ್ಕಳು ಮರಿ ಓಡಾಡುವಂತಹ ಸಂದರ್ಭದಲ್ಲಿ ಎಡವಿ ಬಿದ್ರೆ ಅದಕ್ಕೆ ಕಂಪ್ಲೇಂಟ್ ಮಾಡೋದಕ್ಕೆ ಹೋಗೋದಕ್ಕೂ ಪಾಪ ಅವ್ರಿಗೆ ಇರುಸು ಮುರುಸು ಮುಜುಗರ, ನಿಮ್ಮ ಮಗು ನೀವು ಬಿದ್ದಿದೆ ನೀವು ನೋಡ್ಕೊಳ್ಳಿ ಸರಿಯಾಗಿ ಅಂತ ಹೇಳಿ ಅಧಿಕಾರಿಗಳು ದರ್ಪದಿಂದ ದೌರ್ಜನ್ಯವನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ನೀವು ಆ ದೃಶ್ಯಗಳಲ್ಲಿ ಏನ್ ಗಮನಿಸ್ತಾ ಇದ್ದೀರಾ, ಆ ರೋಡ್ ರಿಪೇರಿ ಆಗಿದೆ ಅಲ್ವಾ, ಅಲ್ಲಿ ಒಂದೇ ರಸ್ತೆಯಲ್ಲಿ ಎರಡು ಬದಿಯಿಂದ ಓಡಾಡ್ತಾ ಇರುವಂತಹ ದೃಶ್ಯಗಳನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಈ ರಸ್ತೆಯನ್ನ ರಿಪೇರಿ ಮಾಡೋದಕ್ಕೆ ಅದೆಷ್ಟು ವರ್ಷ ಕಾಲ ಬೇಕಾಗುತ್ತೋ ಅಥವಾ ಅದಕ್ಕೇನ್ ಸಬೂಬನ್ನ ನೀಡ್ತಾರೋ, ಅಕಸ್ಮಾತ್ ಅವರು ಕಾಂಟ್ರಾಕ್ಟರ್ ಮಹಾನುಭಾವ ಏನಿದಾನಲ್ವಾ ಆತ ಇದನ್ನ ತೆಗೆದುಕೊಂಡು ಆತನಿಗೆ ದುಡ್ಡ ದುಡ್ಡು ಅವನ ಅಕೌಂಟಿಗೆ ಕ್ರೆಡಿಟ್ ಆದ ಬಳಿಕ ಅವನು ಮತ್ತೆ ಕೈ ಹಾಕ್ತಾನ, ಅಥವಾ ಈ ಕಳಪೆ ಗುಣಮಟ್ಟದನ್ನ ಸರಿಯಾಗಿ ಗುಣಮಟ್ಟವನ್ನ ಪರಿಶೀಲನೆ ಮಾಡ್ದಲೇ ಇರೋದೇ ಇಷ್ಟೆಲ್ಲದಕ್ಕೂ ಕಾರಣ ಆಯ್ತಾ? ಇದ್ರ ಬಗ್ಗೆ ಹತ್ತಾರು ಹಲವಾರು ಪ್ರಶ್ನೆಗಳು ಸಹ ಇರುವಂತಹದ್ದು. ಇದ್ರ ಬಗ್ಗೆ ಇನ್ನೆಷ್ಟು ವರ್ಷಗಳ ಕಾಲ ಸರಿಯಾಗಿ ನಿರ್ವಹಣೆಯನ್ನ ಮಾಡೋದಕ್ಕೆ ಕಾಲಾವಕಾಶ ಬೇಕಾಗುತ್ತೋ ಆ ದೇವರೇ ಬಲ್ಲ. ಪಾಪ ಅಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಇಟ್ಕೊಂಡಿರುವವರಂತಹ ಪಾಡಂತೂ ಹೇಳತ್ತಿರೋದು. ಯಾಕಂದ್ರೆ ಜನಗಳು ವ್ಯಾಪಾರಸ್ಥರಿಗೆ ವ್ಯಾಪಾರಿಗಳು ಬಂದ್ರೆ ಮಾತ್ರ ಅವ್ರಿಗೆ ಲಾಭ. ಅವ್ರಿಗೀಗ ವ್ಯಾಪಾರದಲ್ಲೂ ಕುಂಠಿತ ಆಗಿದೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ ರಸ್ತೆ ಸರಿಯಾಗಿಲ್ಲ, ರಸ್ತೆ ಕಂಪ್ಲೀಟ್ ಆಗಿ ಡಸ್ಟ್ ಆಗಿದೆ, ಆ ರಸ್ತೆ ಡಸ್ಟ್ ಎಲ್ಲ ಹೋಗಿ ಅವರ ಅಂಗಡಿ ಮೇಲೆ ಕುಳಿತುಕೊಳ್ತಾ ಇದೆ. ಇದರಿಂದಾಗಿ ಇದ್ಯಾವುದೋ ಓಲ್ಡ್ ಪ್ರಾಡಕ್ಟು, ಇದು ನಮಗ್ ಬೇಡ, ಇದರಿಂದ ಏನ್ ಯೂಸ್ ಇಲ್ಲ, ನಾವು ಬೇರೆ ಎಲ್ಲಾದ್ರೂ ಹೋಗಿ ಹೈಫೈ ಎಲ್ಲಿದೆ ಅಲ್ಲಿ ಹೋಗಿ ತೆಗೆದುಕೊಳ್ತೀವಿ, ಮಾಲ್ಸ್ಗಳೆಲ್ಲ ಎಲ್ಲಾದ್ರೂ ಅನ್ನೋ ಅಂತ ಮನಸ್ಥಿತಿಗೆ ಬಂದು ಮುಟ್ಟಿದ್ದಾರೆ. ಹಾಗಾಗಿ ಈ ವ್ಯಾಪಾರಿಗಳಿಗೂ ಕೂಡ ಎಲ್ಲ ಒಂದ್ ಕಡೆ ಕೈ ಕಟ್ಟಿ ಕುಳಿತುಕೊಳ್ಳುವಂತಹ ಸ್ಥಿತಿ, ಜೊತೆಗೆ ಕೈ ನಿಧಾನವಾಗಿ ಸುಟ್ಟು ಹೋಗ್ತಾ ಇದೆ ಅನ್ನುವಂತಹ ಭೀತಿ ಅವರಲ್ಲಿ ಕಾಡ್ತಾ ಇದೆ. ಈ ವಾರ್ಡ್ನ ತುಂಬಾ ಹೆಚ್ಚಾಗಿ ರಸ್ತೆ ಕಂಡು ಬರೋದಕ್ಕಿಂತ ಹೆಚ್ಚಾಗಿ ಗುಂಡಿಗಳು ಕಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಸರಿಯಾದ ರಸ್ತೆಯ ವ್ಯವಸ್ಥೆ ಇಲ್ಲ. ಈಗಾಗಲೇ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಕೂಡ ಸರ್ಕಾರಕ್ಕೆ ಚಾಟಿ ಬೀಸಿತ್ತು. ಆದ್ರೂ ಸಹ ಸರ್ಕಾರ ಆಗಿರ್ಬೋದು, bbmp ಆಗಿರ್ಬೋದು, ಇದ್ರ ಬಗ್ಗೆ ಸರಿಯಾಗಿ ನಿರ್ವಹಣೆಯನ್ನ ಮಾಡ್ತಾ ಇಲ್ಲ. ಕೊಟ್ಟಂತಹ ಆದೇಶಕ್ಕೆ ಸರಿಯಾಗಿ ಅವರು ಕರ್ತವ್ಯವನ್ನ ನಿರ್ವಹಿಸ್ತಾ ಇಲ್ಲ ಅನ್ನುವಂಥದಕ್ಕೆ, ಮತ್ತೊಂದು ಕಡೆ ಅಲ್ಲಿ ತ್ಯಾಜ್ಯವನ್ನ ಬಿಸಾಕಿ ಇರುವಂತಹ ರಸ್ತೆಯಲ್ಲೇ ಪಾಪ ಜನರು ಓಡಾಡುವಂತಹ ಪರಿಸ್ಥಿತಿಗಳನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಶಾಲೆಗೆ ಹೋಗುವಂತಹ ಮಕ್ಕಳಾಗಿರ್ಬೋದು ಅಥವಾ ಆ ರಸ್ತೆಯಲ್ಲಿ ಓಡಾಡುವಂತಹ ಅವರು ಪ್ರತಿನಿತ್ಯ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ ಅಲ್ಲಿ ಪರ್ಯಾಯ ಮಾರ್ಗ ಇಲ್ಲ ಅವರಿಗೆ, ಅದೇ ರಸ್ತೆಯಲ್ಲಿ ಓಡಾಡ್ಲೇಬೇಕಾದಂತಹ ಪರಿಸ್ಥಿತಿ ಸಹ ಅವರಿಗೆ ಇರೋದ್ರಿಂದ ಇದ್ರ ಬಗ್ಗೆ bbmp ಗೆ ಕಂಪ್ಲೇಂಟ್ ಅನ್ನ ಮಾಡಿದ್ರು ಸಹ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ ಅನ್ನುವಂಥದ್ರ ಬಗ್ಗೆ ಸಹ ಸ್ಥಳೀಯರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಈಗ ಇನ್ನು ನಾವು ಫೆಬ್ರವರಿ ಮಂತ್ ಅಲ್ಲಿ ಇದೀವಿ, ಇನ್ನೇನು ಹಾಗೆ ಹೀಗೆ ಅನ್ನೋದ್ರೊಳಗೆ ಮಾ ಮೇ ಬಂದೇ ಹೋಗುತ್ತೆ. ಅದರಲ್ಲೂ ಮಾರ್ಚ್ ಅಥವಾ ಏಪ್ರಿಲ್ ನಲ್ಲಿ ಅಡ್ಮಳೆ ಬರುತ್ತೆ. ಅಡ್ಮಳೆ ಬಂದಂತಹ ಸಂದರ್ಭದಲ್ಲಿ ನಮ್ಮ ಸಿಲಿಕಾನ್ ಸಿಟಿ ಅಕ್ಷರಶಃ ನಲುಗಿ ಹೋಗುತ್ತೆ, ಕೆರೆಯಂತಾಗಿ ಮಾರ್ಪಾಡಾಗುತ್ತೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ ಇಂತಹ ನಿರ್ವಹಣೆಯನ್ನ ಮಾಡುವಂತಹ ನಿಟ್ಟಿನಲ್ಲಿ ಬೇಜವಾಬ್ದಾರಿಯಾಗಿ ನಡೆದುಕೊಳ್ಳುವಂತಹ ರೀತಿ, ಇದ್ರ ಬಗ್ಗೆ ಸರಿಯಾಗಿ ಕರ್ತವ್ಯವನ್ನ ನಿರ್ವಹಿಸದಲ್ಲೇ ಇರುವ ಕಾರಣದಿಂದಾಗಿ.
ಅದ್ರ ಜೊತೆಗೆ ಆಗ ಎಚ್ಚೆತ್ಕೊಂಡಂತಹ ಅಧಿಕಾರಿಗಳು ಯಾವುದೋ ಜೀವವನ್ನ ಬಲಿ ಪಡೆದುಕೊಂಡ ಬಳಿಕ ಜನರು ಈ ಕುರಿತಂತೆ ಪ್ರತಿಭಟನೆಯನ್ನ ಮಾಡಿದ ಬಳಿಕ ನಾವು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದೀವಿ ಅಂತ ಹೇಳಿ ಸಬೂಬನ್ನ ಕೊಡ್ತಾರಲ್ವಾ, ಈಗ್ಲಿಂದನೇ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಗಮನವನ್ನ ಹರಿಸಿ ಆದಷ್ಟು ಬೇಗ ಎಚ್ಚರಿಕೆಯಿಂದ ಎಲ್ಲೆಲ್ಲಿ ಮೋರಿಗಳಲ್ಲಿ ಕಸ ತುಂಬಿಕೊಂಡಿದೆಯೋ ಅದನ್ನ ಕ್ಲಿಯರ್ ಮಾಡುವಂತಹ ಕಾರ್ಯಕ್ಕೆ ಮುಂದಾಗಬೇಕು. ಎಲ್ಲೆಲ್ಲಿ ಕಸ ಕಲ್ಲು ಕಡ್ಡಿ ತುಂಬಿಕೊಂಡಿದ್ಯೋ ಅದನ್ನ ಕ್ಲಿಯರ್ ಮಾಡಬೇಕು. ಎಲ್ಲೆಲ್ಲಿ ಮ್ಯಾನ್ ಹೋಲ್ಸ್ಗಳು ಅಥವಾ ಸರಿಯಾಗಿ ಕಾರ್ಯವನ್ನ ನಿರ್ವಹಿಸಿಲ್ಲ ಅದನ್ನ ಕೂಡ ನಾವು ನೀಟಾಗಿ ಇಲ್ಲಿ ಕ್ಲಿಯರ್ ಮಾಡುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ಈಗ್ಲಿಂದನೇ ಕಾರ್ಯನಿರತರಾಗಬೇಕಾಗುತ್ತೆ. ಪ್ರತಿಷ್ಠಿತ ವಾರ್ಡ್ ಅಂತ ಹೇಳಿ ಕರ್ಸ್ಕೊಳ್ಳುವಂತಹ ಕೆಲವೊಂದಿಷ್ಟು ವಾರ್ಡ್ನಲ್ಲೇ ಇಂತಹ ಸಮಸ್ಯೆಗಳು ಎದುರಾಗಿದೆ ಅಂತ ಅಂದ್ರೆ, ನಾವಿವತ್ತು ತೋರಿಸಿದಂತಹ ವಾರ್ಡ್ ಏನು bengaluru ಇನ horamavu ವಾರ್ಡ್ ನಂಬರ್ ಎಂಬತ್ತೊಂದರ ಬಗ್ಗೆ ಯಾವ ರೀತಿ ಏನ್ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅನ್ನುವಂತಹದನ್ನ ಕಂಪ್ಲೀಟ್ ಆಗಿ ನಿಮ್ಮ ಕಣ್ಣು ಮುಂದೆ ಬಿಚ್ಚಿಟ್ಟಿದೀವಿ. ಒಂದ್ ಕಡೆ ಗುಂಡಿಗಳು ಜಾಸ್ತಿ ಆಗಿದೆ, ಪ್ರತಿನಿತ್ಯ ಇದರಿಂದ ಓಡಾಡುವಂತಹ ಜನತೆಗೆ ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಎಲ್ಲೆಂದ್ರಲ್ಲಿ ಕಲ್ಲು ಮಣ್ಣಿನ ಗುಡ್ಡೆಗಳು ಸಹ ಬಿದ್ದಿರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದಾರೆ. ಜೊತೆಗೆ ಜನಪ್ರತಿನಿಧಿಗಳು ಯಾಕಿಷ್ಟು ಅಸಡ್ಡೆಯನ್ನ ಮಾಡ್ತಾ ಇದ್ದಾರೆ? ಇನ್ನಾದ್ರೂ ಸ್ಥಳೀಯ ನಾಯಕರು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಏನ್ ಹೇಳ್ತಾರಲ್ವಾ, ಅದನ್ನ ಆದಷ್ಟು ಬೇಗ ಮಾಡಿ ಮುಗಿಸಿ. ಮೋರಿ ನೀರಿಗೆ ಜನರು ತತ್ತರಿಸಿ ಹೋಗಿದ್ದಾರೆ. ಎಲ್ಲಾ ಸಮಸ್ಯೆಗಳಿಗೂ ಕೂಡ ಅಧಿಕಾರಿಗಳೇ ಉತ್ತರವನ್ನ ಕೊಡ್ತಾರಾ ಅಥವಾ ಈ ವಾರ್ಡ್ಗೆ ಬೇಕಾಗಿರುವಂತಹದ್ದು ಅಭಿವೃದ್ಧಿಯ ಕಾಯಕಲ್ಪ ಇನ್ನಾದ್ರೂ ಎಚ್ಚೆತ್ಕೊಳ್ತಾರಾ ಅಧಿಕಾರಿಗಳು? ಜನರ ಗೋಳನ್ನ ಕೇಳಿ ಸ್ವಲ್ಪ ಮಟ್ಟಿಗಾದ್ರೂ ಮೋರಿಯನ್ನ ರಿಪೇರಿಯನ್ನ ಮಾಡುವಂತಾಗ್ಲಿ ಅನ್ನುವಂತಹದ್ದು ಸಹ ನಮ್ಮ ಕಳಕಳಿಯಾಗಿದೆ. ಪ್ರತಿನಿತ್ಯ ಜನರು ಇದರಿಂದ ಕಿರಿಕಿರಿನ ಅನುಭವಿಸ್ತಾ ಇದ್ದಾರೆ. ಇದರಿಂದ ತಪ್ಪಿಸ್ಕೊಂಡ್ರೆ ಸಾಕಪ್ಪ ಅನ್ನುವಷ್ಟರ ಮಟ್ಟಿಗೂ ಸಹ ಎಲ್ಲೊಂದ್ ಕಡೆ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಮಳೆ ಬಂತು ಅಂದ್ರೆ ಸಾಕು, ಕಂಪ್ಲೀಟ್ ಆಗಿ ಅದು ಕೆರೆಯಂತಾಗಿ ಮಾರ್ಪಾಡಾಗುತ್ತೆ. ಪ್ರತಿನಿತ್ಯ ಜನರ ನೋವಿನ ಅವ್ಯವಸ್ಥೆ, ಮತ್ತೊಂದ್ ಕಡೆ ಬಾಯಿ ತೆರೆದು ಕುಳಿತುಕೊಂಡಿದೆ ಚರಂಡಿ, ಗಬ್ಬನಾರ್ತಾ ಇದೆ. ಇದರಿಂದ ಬೇಸತ್ತು ಹೋಗಿದ್ದಾರೆ. ಬೃಹತ್ bengaluru ಇನಲ್ಲಿ ಇರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report ಆಗಿರುತ್ತೆ. ಜೊತೆಗೆ ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ, ಸಮಸ್ಯೆಗೆ ಏನ್ ಕಾರಣ ಅಂತ ಹೇಳಿ ಅರ್ಥಕೊಳ್ಳುವವರೆಗೂ ಸಹ ನಮ್ಮ ward report ಏನಿದೆ ನಿರಂತರವಾಗಿ ಸಮಸ್ಯೆಯ ಹಿಂದೆ ಬಿದ್ದಿರತ್ತೆ. ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳು ಆಗಿರ್ಬೋದು, ಯಾರೇ ಆಗಿರ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕು, ಸಮಸ್ಯೆನ ಬಗೆಹರಿಸಬೇಕು. ಅಲ್ಲಿವರೆಗೂ ಕೂಡ ಮಯೂರ ward report ನಿರಂತರವಾಗಿ ವರದಿಯನ್ನ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ward report ಜೊತೆಗೆ ಮತ್ತೆ ನಾಳೆ ಇದೇ ಸಮಯಕ್ಕೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ.